ಎಲ್ರಿಗೂ ನಮಸ್ಕಾರ. ನಾನು karthik krishna. ನೀವು ಕೇಳ್ತಾ ಇದ್ದೀರಾ ನನ್ನ ಮನದ ಮಾತು. ನಿಮಗೆ ಹೋಮ್ ಅಲೋನ್ ಮೂವಿ ನೆನಪಿದ್ಯಾ? 90ಸಲ್ಲಿ ಸಾಕಷ್ಟು ಸದ್ದು ಮಾಡಿದ ಸಿನಿಮಾ ಅದು. ಪುಟ್ಟ ಬಾಲಕನೊಬ್ಬ ತನ್ನ ಅಸಾಧ್ಯ ಬುದ್ಧಿಮತ್ತೆಯಿಂದ ತನ್ನ ಮನೆಗೆ ಬಂದ ಆಗುಂತಕರನ್ನು ಮಟ್ಟ ಹಾಕುವ ದೃಶ್ಯಗಳು ಈಗಲೂ ಪ್ರೇಕ್ಷಕರನ್ನು ನಗುವಿನ ಕಡಲಲ್ಲಿ ತೇಲಿಸುತ್ತವೆ. ಇಂತಹ ಎವರ್ ಗ್ರೀನ್ ಸಿನಿಮಾಗಳನ್ನು ಮತ್ತೆ ಮತ್ತೆ ನೋಡುವ ಖಯಾಲಿ ಇರುವ ನಾನು ಮತ್ತೊಮ್ಮೆ ಆ ಸಿನಿಮಾವನ್ನು ನೋಡಿ ಮುಗಿಸಿದೆ. ಮೊದಲು ನಕ್ಕಷ್ಟೇ ನಕ್ಕೆ, ಮನಸ್ಸು ಪ್ರಶಾಂತವಾಯಿತು. ಆದರೆ ಈ ಬಾರಿ ಆ ಸಿನಿಮಾದಲ್ಲಿ ಕಂಡ ಒಂದು ದೃಶ್ಯ ಈಗಿನ ಪ್ರಪಂಚ ಎಷ್ಟೊಂದು ಬದಲಾಗಿದೆ ಎಂಬುದನ್ನು ತೋರಿಸಿಕೊಟ್ಟಿತ್ತು. ಹಿಮಪಾತದಿಂದಾಗಿ ಕೆಲವು ಫ್ಲೈಟ್ಗಳು ಡಿಲೇ ಆಗ್ತವೆ. ಆಗ ಆ ಬಾಲಕನ ಅಪ್ಪ ಕೆಲಕಾಲ ವಿಮಾನ ನಿಲ್ದಾಣದಲ್ಲೇ ಕಳೆಯುವಂತಾಗುತ್ತದೆ. ಆಗ ಆತ ಏನ್ ಮಾಡ್ತಾನೆ ಗೊತ್ತಾ? ಬ್ಯಾಗಿನೊಳಗಿಂದ ಒಂದು ನ್ಯೂಸ್ ಪೇಪರನ್ನು ತೆಗೆದು ಓದುತ್ತಾ ಕೂರುತ್ತಾನೆ. ಇದೊಂದು ಸರಳವಾದ ದೃಶ್ಯವೇ. ಆದರೆ ನಾನು ಇದನ್ನು ನೋಡಿದ್ದೇ ಈಗಿನ ಕಾಲದಲ್ಲಿ ಹೀಗಾಗಿದ್ರೆ ಆತ ಏನು ಮಾಡುತ್ತಿದ್ದ ಎಂಬುದನ್ನು ಕಲ್ಪಿಸಿಕೊಂಡೆ. ಸಿಂಪಲ್. ಪ್ಯಾಂಟಿನ ಜೇಬಿನಿಂದ ಸ್ಮಾರ್ಟ್ ಫೋನೊಂದು ಅನಾಮತ್ತಾಗಿ ಹೊರಬಂದು ಆತನ ಕಾಯುವಿಕೆಯ ಅಷ್ಟೂ ಹೊತ್ತನ್ನು ಕಬಳಿಸಿಬಿಡುತ್ತಿತ್ತು. ಹಾಗಂತ ಎಲ್ಲರೂ ಹೀಗೆಯೇ ಫೋನಿನಲ್ಲಿ ಮುಳುಗುತ್ತಾರೆ ಅಂತಲ್ಲ. 80% ಮಂದಿ ಹೀಗೆಯೇ ಸ್ಕ್ರೀನನ್ನು ನೋಡುವುದೇ ಸಮಯ ಕಳೆಯಲಿಕ್ಕಾಗಿ ಎಂದು ಭಾವಿಸಿರುವವರು. ವೇಗವಾಗಿ ಓಡುತ್ತಿರುವ ಈ ಜಗತ್ತಿನಲ್ಲಿ ಬಹುತೇಕರು ನಮಗೆ ಟೈಮ್ ಇಲ್ಲ ಅನ್ನುತ್ತಾರೆ. ಅವರನ್ನೇ ನಿಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತೀರಿ ಎಂದು ಕೇಳಿದರೆ ಅವರ ಸಮಯ ಫೇಸ್ಬುಕ್ಕಿನ ಕಾಮೆಂಟ್ ಓದುವುದರಲ್ಲೋ ಅಥವಾ ಇನ್ಸ್ಟಾಗ್ರಾಮಿನ ರೀಲ್ಸ್ ನೋಡುವುದರಲ್ಲೋ ಸೋರಿ ಹೋಗುತ್ತಿರುವುದು ತಿಳಿಯುತ್ತದೆ. ಸ್ಮಾರ್ಟ್ ಫೋನಿನ ಸ್ಕ್ರೀನನ್ನು ಉಜ್ಜುವುದಕ್ಕೆಂದು ಒಂದಷ್ಟು ಹೆಚ್ಚುವರಿ ಸಮಯ ಸಿಕ್ಕರೆ ಅವರಷ್ಟು ಸುಖಿಗಳು ಇನ್ನೊಬ್ಬರಿಲ್ಲ. ಎಲ್ಲರೂ ಹೀಗೆಯೇ ಇರುತ್ತಾರೆ ಎಂಬುದು ನನ್ನ ಮಾತಿನ ಅರ್ಥವಲ್ಲ. ಆದರೆ ನಮ್ಮ ಈಗಿನ ಜಗತ್ತು ನಮ್ಮನ್ನು ಫೋನಿನ ಸ್ಕ್ರೀನಿಗೆ ಅಂಟಿಕೊಳ್ಳುವಂತೆ ಪ್ರಚೋದಿಸುತ್ತಲೇ ಇರುತ್ತದೆ. ತಂತ್ರಜ್ಞಾನ ಕ್ಷೇತ್ರದ ಪ್ರತಿಯೊಂದು ಉತ್ಪನ್ನಗಳು ಅಡಿಕ್ಟಿವ್ ಮಾಡೆಲ್ ಎಂಬ ಮಾದರಿಯನ್ನು ಅಳವಡಿಸಿಕೊಂಡೇ ಮಾರುಕಟ್ಟೆಗೆ ಬರುವುದು. ಒಮ್ಮೆ ಅದರ ಜಾಲಕ್ಕೆ ಸಿಕ್ಕಿದ ಬಳಕೆದಾರ ಅಷ್ಟು ಸುಲಭವಾಗಿ ಹೊರಬರಲಾಗದಂತೆ ಉತ್ಪನ್ನಗಳನ್ನು ಡಿಸೈನ್ ಮಾಡುತ್ತಾರೆ. ಉದಾಹರಣೆಗೆ ಇನ್ಸ್ಟಾಗ್ರಾಮ್ ಎಂಬ ಸಾಮಾಜಿಕ ಜಾಲತಾಣದ ಬೆಳವಣಿಗೆ ಹಾದಿಯನ್ನು ಗಮನಿಸಿ. ಅದು ಮಾರುಕಟ್ಟೆಗೆ ಬಂದ ಹೊಸತರಲ್ಲಿ ನಾವು ಅನುಸರಿಸುವ ಜನರ ಪೋಸ್ಟುಗಳಷ್ಟೇ ನಮ್ಮ ಫೋನಿನಲ್ಲಿ ಕಾಣಿಸುತ್ತಿದ್ದವು. ಕೆಲವು ತಿಂಗಳ ನಂತರ ಎಕ್ಸ್ಪ್ಲೋರ್ ಎಂಬ ಹೊಸ ಆಯ್ಕೆಯಿಂದ ಪಬ್ಲಿಕ್ ಅಕೌಂಟ್ ಇಟ್ಟುಕೊಂಡಿರುವ ಜನರ ಪೋಸ್ಟುಗಳೂ ನಮ್ಮ ಫೋನಿಗೆ ಬಂದು ಬೀಳುತ್ತಿದ್ದವು. ವರುಷಗಳು ಉರುಳಿದ ಹಾಗೆ ಕಾಣಿಸಿಕೊಂಡ ಸ್ಟೋರೀಸ್ ಫೀಚರ್ನಿಂದ ಜನರು ಇನ್ಸ್ಟಾಗ್ರಾಮಿಗೆ ಮತ್ತಷ್ಟು ಹತ್ತಿರವಾದರು. ಅದೆಲ್ಲವನ್ನೂ ಮೀರಿಸುವಂತೆ ಬಂದ ರೀಲ್ಸ್ ಮಹಾತ್ಮೆಯಿಂದ ಜನರು ಇನ್ಸ್ಟಾಗ್ರಾಮ್ನಿಂದ ಹೊರಬರುವುದೇ ಕಷ್ಟವೆಂಬಂತಾಯಿತು. ಸುಮ್ಮನೆ ಒಂದು ರೀಲ್ಸ್ ನೋಡಿ, ನಿಮ್ಮ ಮುಂದಿನ ಅರ್ಧ ತಾಸು ನಿಮಗೆ ಅರಿವಿಲ್ಲದಂತೆಯೇ ಪೋಲಾಗಿರುತ್ತದೆ. ಆ ಅರ್ಧ ತಾಸಿನಲ್ಲಿ ಏನೆಲ್ಲ ನೋಡಿದಿರಿ ಎಂಬುದು ನೆನಪಿರುವುದಿಲ್ಲ. ಸಿಲಿಕಾನ್ ವ್ಯಾಲಿಯ ಟೆಕ್ ದೈತ್ಯರು ಅಟೆನ್ಷನ್ ಇಂಜಿನಿಯರಿಂಗ್ ಎಂಬ ಕ್ಷೇತ್ರಕ್ಕೆ ಬಹಳಷ್ಟು ಹೂಡಿಕೆ ಮಾಡುತ್ತಾರೆ. ಅವರ ಕೆಲಸ ಇಷ್ಟೆ.
ಯೂಸರ್ಸನ್ನು ಅಧ್ಯಯನ ಮಾಡಿ ಅವ್ರಿಗೇನಿಷ್ಟ, ಯಾವ ಸಮಯಕ್ಕೆ ಏನು ಬ್ರೌಸ್ ಮಾಡ್ತಾರೆ, ಎಲ್ಲೆಲ್ಲ ಚೆಕ್ ಇನ್ ಮಾಡಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಸರಿಯಾದ ಸಮಯಕ್ಕೆ ಸೂಕ್ತವಾದುದನ್ನು ಅವರ ಫೋನಿನಲ್ಲಿ ತೋರಿಸುವುದು. ಬಳಕೆದಾರರನ್ನು ಫೋನಿನಿಂದ ದೂರವಿರದಂತೆ ನೋಡಿಕೊಳ್ಳುವುದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ದರೆ ನೀವೊಮ್ಮೆ the social dilemma ಎಂಬ ಡಾಕ್ಯುಮೆಂಟರಿಯನ್ನು ನೋಡಬೇಕು. ಅದು ನೆಟ್ಫ್ಲಿಕ್ಸ್ನಲ್ಲಿದೆ. ಸಾಮಾಜಿಕ ಜಾಲತಾಣಗಳ ಅಲ್ಗಾರಿದಮ್ಗಳನ್ನು ಅಡಿಕ್ಟಿವ್ ಮಾದರಿಯಲ್ಲೇ ಬರೆಯುವ ಟೆಕ್ ದಿಗ್ಗಜರಿಗೆ ಡಾಲರನ್ನು ಗಳಿಸುವ ಮೂಲದ್ರವ್ಯವೇ ನಮ್ಮ ಸಮಯ. ಇದನ್ನು ಪರೀಕ್ಷಿಸಲು ನೀವೊಮ್ಮೆ ನಿಮ್ಮ social media ಆ್ಯಪ್ಗಳನ್ನು ಡಿಲೀಟ್ ಮಾಡಿ ನೋಡಿ. ಒಂದೆರಡು ದಿನ ಎಲ್ಲವೂ ಸಹಜವಾಗಿಯೇ ಇರುತ್ತದೆ. ಆಮೇಲೆ ಒಂದೊಂದೇ ಇಮೇಲ್ಗಳು ನಿಮ್ಮ ಇನ್ಬಾಕ್ಸ್ಗೆ ಬರಲಾರಂಭಿಸುತ್ತದೆ. ನಿಮ್ಮ ಚಿತ್ರಕ್ಕೆ ಇಷ್ಟು ಮೆಚ್ಚುಗೆಗಳು ಬಂದಿವೆ, ಇಂಥವರು ಕಾಮೆಂಟ್ ಮಾಡಿದ್ದಾರೆ, ಇನ್ನೊಬ್ಬರು ಮೆಸೇಜ್ ಕಳಿಸಿದ್ದಾರೆ, ಹೀಗೆ ಹತ್ತಾರು ಇಮೇಲ್ಗಳು ಬಂದು social media ಅಪ್ಲಿಕೇಶನ್ಗಳನ್ನು ಮರಳಿ ಇನ್ಸ್ಟಾಲ್ ಮಾಡಲು ಪ್ರಚೋದಿಸುತ್ತವೆ. ವ್ಯವಸ್ಥೆಯೇ ಹೀಗಿರುವಾಗ ಹುಲು ಮಾನವರಾದ ನಾವು ಅವುಗಳತ್ತ ಆಕರ್ಷಿತರಾಗುವುದು ಸಹಜವೇ ಬಿಡಿ. ಅದು ಅತಿಯಾಗದಂತೆ ನೋಡಿಕೊಂಡರಾಯ್ತಷ್ಟೇ. ನಾನು ಇಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ಆ ಹೋಮ್ ಅಲೋನ್ ಚಿತ್ರದ ದೃಶ್ಯ ಮತ್ತೆ ನೆನಪಾಗುತ್ತಿದೆ. ಕಾಲ ಎಷ್ಟೊಂದು ಬದಲಾಗಿದೆ ಅಲ್ವಾ? ಏನಂತೀರಿ?